ಸಿರಿ ಸಿರಿ ಪುಟ, ಮರಿಗಳಿಗೆ ಹಾಲು ಕುಡಿಸ್ತಿದ್ದಿ? ಹ್ಞೂ, ಭಾರಿ ಧನ್ಯ ನೀನು. ಅಷ್ಟು ಮಕ್ಕಳಿಗೆ, ನಾಲ್ಕು ಮಕ್ಕಳಿಗೆ ಒಂದೇ ಸಾರಿ ಹಾಲು ಕುಡಿಸ್ತೀಯಲ್ಲ, ಗ್ರೇಟ್ ಮಗ ನೀನು. ನೋಡು <laughs> ಸಿರಿ, ಈ ನಾಯಿಗಳು ವಿಶೇಷನೇ ಹಂಗೆ. ಅದೇ ಪಮೇರಿಯನ್ನು ಹಾಲು ಕುಡಿಸಲ್ಲ ಮರಿಗಳಿಗೆ ಸರಿಯಾಗಿ. ಈ ನಾಯಿಗಳು ಮಾತ್ರ ಚೆನ್ನಾಗಿ ಹಾಲು ಕುಡಿಸ್ತವೆ. ನಾವು ಸುಮಾರು ನಾಯಿ ಸಾಕಿದ್ದೀವಿ, ಅದರಲ್ಲಿ ಇವಳಂತ ಮುದ್ದು ಮುದ್ದು ನಾಯಿ ಇವಳು. ಮಕ್ಕಳನ್ನ ಮುಟ್ಟೋಕ್ಕೆ ಯಾರನ್ನೂ ಬಿಡಿಸಲ್ಲ. ಇನ್ನೂ ಕಂಡುಬಿಟ್ಟಿಲ್ಲ ಮರಿಗಳು. ಈಗಾಗಲೇ ಒಂಬತ್ತು ದಿನ ಆಯಿತು ಅನಿಸುತ್ತೆ. ಹದಿನೈದು ದಿನ ನಂತರ ಕಂಡುಬಿಡ್ತವೆ. ಆಮೇಲೆ ಸ್ವಂತವಾಗಿ ಹಾಲು ಕುಡಿಯೋಂಗೆ ಆಗಬೇಕು. ಅಲ್ಲಿವರೆಗೆ ಏನು ಮಾಡ್ತಾಯಿದ್ದಿದ್ದು ಅಂತಂದರೆ, ಅದರ ಮಲ ಮೂತ್ರ ಎಲ್ಲ ಅವಳೇ ತಿಂತಾಳೆ. ಹೆಂಗೆ ಮಗು ಆಗ್ದಾಗೆಲ್ಲ ನೆಕ್ಬಿಟ್ಟೆಲ್ಲ ಕ್ಲೀನ್ ಮಾಡ್ತಾಳೋ ಹಂಗೆ ಮಲ ಮೂತ್ರ ಎಲ್ಲ ಕ್ಲೀನ್ ಮಾಡ್ತಾ ಇರ್ತಾಳೆ, ಒಂಚೂರು ಬಿಡೋಲ್ಲ. ಹಾಸಿಗೆ ಮೇಲೂ ಅಲ್ಲಿ ಗಲೀಜು ಮಾಡಿಸಲ್ಲ. ನಾವು ನಮ್ಮ ಪಕ್ಕದಲ್ಲೇ ಮಲ್ಸ್ಕೊತೀವಿ ನಾಯಿನ ಒಂದೊಂದು ಸಾರಿ. ಈಗ ಮಾತ್ರ ಸಪ್ರೇಟಾಗಿ ಆ ಮರಿಗಳಿಗೋಸ್ಕರ ಹಾಸಿದ್ದೀವಿ ಇಲ್ಲಿ. ಅಷ್ಟು ಚೆನ್ನಾಗಿ ಕ್ಲೀನಾಗಿ ಮರಿಗಳನ್ನ ನಾಕಿ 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 ನಾಲ್ಗೆಯಿಂದ ಕ್ಲೀನಾಗಿ ಇಟ್ಕೊಳ್ತಾಳೆ. ಗ್ರೇಟ್. ಓಕೆ ಕಣವ್ವ, ನೀನೇ ಧನ್ಯೆ.